VOICE OF PUBLICನ ಎಲ್ಲ ವೀಕ್ಷಕರಿಗೂ ನನ್ನ ಆತ್ಮೀಯ ಸ್ವಾಗತ. ತುಳುನಾಡು ಧರ್ಮದೈವಗಳು ನೆಲೆನಿಂತ ನಾಡು. ಅದೆಷ್ಟೋ ಕಾರಣಿಕ ಶಕ್ತಿಗಳು ತಮ್ಮ ಇರುವಿಕೆಯನ್ನು ಕಾಲಕಾಲಕ್ಕೆ ತೋರಿಸುವ ಮೂಲಕ ತುಳುವರಲ್ಲಿ ಭಯ ಭಕ್ತಿಯನ್ನು ಮೆರೆಸಿದ ಬೀಡು. ಇಲ್ಲಿನ ಗುಡಿಗೋಪುರಗಳಿಗೆ, ದೈವ ಸಾನ್ನಿಧ್ಯಗಳಿಗೆ ತಮ್ಮದೇ ಆದ ಐತಿಹ್ಯವಿದೆ, ತಮ್ಮದೇ ಆದ ಪುರಾಣ ಪರಂಪರೆ ಇದೆ. ಕಷ್ಟ ಬಂದಾಗ ದೈವ ದಿಕ್ಕು ತೋರಿಸು ಎಂದಾಗ ದೈವ ನಾನಿದ್ದೇನೆ, ಭಯಪಡಬೇಡ ಎಂದು ಹರಸಿದ ಅನೇಕ ಉದಾಹರಣೆಗಳಿವೆ. ಇಂತಹ ತುಳುನಾಡಲ್ಲಿ ಕಾರಣಿಕ ಮೆರೆದ, ಅಧರ್ಮವನ್ನು ಮೆಟ್ಟಿ ನಿಂತ, ಧರ್ಮವನ್ನು ರಕ್ಷಿಸಿದ ದೈವವೇ ಧರ್ಮಸ್ಥಳದ ಧರ್ಮದೈವ ಅಣ್ಣಪ್ಪ ಪಂಜುರ್ಲಿ. ಭೂಲೋಕದಲ್ಲಿ ಅಧರ್ಮ ಮೆರೆದಾಡುತ್ತಿದೆ ಎಂಬ ನಾರದರ ಮಾತನ್ನು ಕೇಳಿದ ಶಿವನು ತನ್ನ ನಾಲ್ಕು ಮಂದಿ ಗಣಮಣಿಗಳನ್ನು ಕರೆದು ಧರ್ಮ ಇಲ್ಲದ ಭೂಲೋಕಕ್ಕೆ ಬೆಂಕಿ ಹಾಕಿ ಸುಟ್ಟು ಬಿಡಿ ಎಂದು ಆಜ್ಞಾಪಿಸುತ್ತಾರೆ. ನಾಲ್ಕು ಮಂದಿ ಭೂಲೋಕಕ್ಕೆ ತೆರಳಿದ ಮೇಲೆ ಶಿವನ ಪ್ರೀತಿಯ ಗಣಮಣಿಯೊಬ್ಬ ಬಂದು, ನನಗೂ ಅಪ್ಪಣೆ ಕೊಟ್ಟರೆ ನಾನು ಭೂಲೋಕಕ್ಕೆ ತೆರಳುತ್ತೇನೆ, ಧರ್ಮವನ್ನು ರಕ್ಷಿಸುತ್ತೇನೆ ಎಂದು ಅಪ್ಪಣೆ ಕೇಳುತ್ತಾನೆ. ಶಿವನು ಅವನಿಗೆ ಪ್ರೀತಿಯಿಂದ ಆಶೀರ್ವಾದ ಕೊಟ್ಟು ಭೂಲೋಕಕ್ಕೆ ಕಳಿಸುತ್ತಾರೆ. ಹಾಗೆ ಬಂದವನು ಬೇರ್ಯಾರೂ ಅಲ್ಲ, ಸಾಕ್ಷಾತ್ ಅಣ್ಣಪ್ಪ ಪಂಜುರ್ಲಿ. ಅಣ್ಣಪ್ಪ ಪಂಜುರ್ಲಿ, ಕುಪ್ಪೆಟ್ಟು ಪಂಜುರ್ಲಿ ಎಂದೆಲ್ಲ ನಾನಾ ಹೆಸರುಗಳಿಂದ ಕರೆಸಲ್ಪಡುವ ತುಳುನಾಡನ್ನು ರಕ್ಷಿಸುತ್ತಾ ಅನ್ಯಾಯ ಮಾಡಿದವರನ್ನು ಶಿಕ್ಷಿಸುತ್ತಿರುವ ಪಂಜುರ್ಲಿ ಧರ್ಮಸ್ಥಳಕ್ಕೆ ಬಂದು ಅಣ್ಣಪ್ಪ ಪಂಜುರ್ಲಿ ಆದ ಕಥೆಯೇ ಬಲು ರೋಚಕ. ಮಿತ್ರರೇ, ಹೀಗೆ ಕೈಲಾಸದಿಂದ ಇಳಿದು ಬಂದ ಶಿವನ ಗಣಮಣಿ ಭೂಲೋಕದ ಘಟ್ಟ ಪ್ರದೇಶದಲ್ಲಿ ಇಳಿಯುತ್ತಾನೆ. ಘಟ್ಟಕ್ಕೆ ಬಂದ ಗಣಮಣಿಗೆ ಜೋರು ಹಸಿವಾದಾಗ ಕನ್ನಡದಲ್ಲಿ ಅನ್ನ ಕೊಡಿ ಅಮ್ಮ, ಅನ್ನ ಕೊಡಿ ಅಪ್ಪ ಅಂತ ಬೇಡುತ್ತಾನೆ. ಗೌಡತಿಯವರು ಇವನಿಗೆ ತಂಗಳನ್ನ ನೀಡಿ ಹಸಿವು ನೀಗಿಸುತ್ತಾರೆ. ಆದರೂ ಇವನಿಗೆ ಹಸಿವು ಕಡಿಮೆಯಾಗುವುದಿಲ್ಲ. ಮತ್ತೆ ಮುಂದೆ ಮುಂದೆ ಸಾಗಿದ ಗಣಮಣಿಗೆ ಒಬ್ಬರ ಗೌಡರ ಮನೆಗೆ ಬಂದು ಅನ್ನ ಕೊಡಿ ಅಪ್ಪ, ಅನ್ನ ಕೊಡಿ ಅಪ್ಪ ಎಂದು ಬೇಡುತ್ತಾನೆ. ಆಗ ಗೌಡರು ಅವನಿಗೆ ಅಣ್ಣಪ್ಪ ಎಂದು ಹೆಸರಿಟ್ಟರು. ಅಲ್ಲಿಂದ ಇವನು ಅಣ್ಣಪ್ಪ ಅಂತ ಬದಲಾದ. ಆಗ ಗೌಡರು ಅಣ್ಣಪ್ಪನನ್ನು ಮೂರು ತಿಂಗಳು ಕೆಲಸ ಮಾಡಿಸಿದರು. ಸಂಬಳ ಕೇಳಿದಾಗ ಅವರು ಅವನ ಕುತ್ತಿಗೆಯನ್ನೇ ಹಿಡಿದು ಕೈ ಹಾಕಿ ದುಡಿದರು. ಬೇಜಾರಿನಿಂದ ಅಣ್ಣಪ್ಪ ಅಳುತ್ತಾ ಅಳುತ್ತಾ ಘಟ್ಟ ಇಳಿಯುತ್ತಾ ಬಂದ. ಚಾರ್ಮಾಡಿ ಗಡಿ ದಾಟಿ ಮುಂದೆ ಬಂದಾಗ ಅವನಿಗೆ ಕಾಣಿಸಿದ್ದೇ ತುಳುನಾಡಿನ ಧರ್ಮದ ನೆಲೆಯಾಗಿರುವ ಕುಡುಮದ ಮಣ್ಣು. ಸೀದಾ ಕುಡುಮದ ಮನೆಗೆ ಕಾಲಿಟ್ಟ. ಕುಡುಮದ ಮಣ್ಣಲ್ಲಿ ಅಮ್ಮು ಪೆರ್ಗಡ್ತಿ, ಅಜಿಲ ಕಂಬುಲಿಯಾಲು, ಮುಜೂರು ಪೆರ್ಗಡ್ರು ಹಾಗೂ ಜಿನರಾಜ ಪೆರ್ಗಡೆರು ಎಂಬುವರು ಇದ್ದರು. ಅಮ್ಮು ಪೆರ್ಗಡ್ತಿನ ಗಂಡ ಜಿನರಾಜ ಪೆರ್ಗಡೆರಿಗೆ ಪಕ್ಷವಾತ ಆಗಿತ್ತು. ಮನಸ್ಸಿನ ಶಾಂತಿಗಾಗಿ ಬಸದಿಯ ಇಂದ್ರರಲ್ಲಿ ಶಾಂತಿ ಮಾಡಿಸಿ ಪ್ರಸಾದ, ಒಂದು ಗಡಿ ತೆಂಗಿನಕಾಯಿ, ಐದು ಬಾಳೆಹಣ್ಣು, ಗಂಧ ಪ್ರಸಾದ, ತೀರ್ಥ ಹಿಡಿದುಕೊಂಡು ಮನೆಯತ್ತ ಬರುತ್ತಿದ್ದರು. ಇದನ್ನು ದಾರಿಯಲ್ಲಿ ಹೋಗುವವರಿಗೆ ಕೊಡಬೇಡಿ ಎಂದು ಬಸದಿಯ ಇಂದ್ರರು ಅವರಿಗೆ ತಿಳಿಸಿದ್ದರು. ಆದರೆ ಅಮ್ಮು ಪೆರ್ಗಡೆರು ಬಸದಿಯಿಂದ ಹೊರಬಂದಾಗ ಅಣ್ಣಪ್ಪ ಹಸಿವಾಗುತ್ತದೆ ಹಸಿವಾಗುತ್ತದೆ ಎಂದು ಅವರ ಕಾಲಿಗೆ ಬೀಳುತ್ತಾನೆ.
ಅಮ್ಮ, ನನಗೆ ಹಸಿವಾಗುತ್ತಿದೆ, ಬಾಯಾರಿಕೆಯಾಗುತ್ತಿದೆ, ಎದ್ದೇಳಲು ಸಾಧ್ಯವಾಗುತ್ತಿಲ್ಲ ಎಂದಾಗ ಅಮ್ಮುದೇವಿ ಇಂದರ ಮಾತನ್ನು ನೆನಪು ಮರೆತು ಹೋಗಿ ಕೈಯಲ್ಲಿದ್ದ ಒಂದು ಬಾಳೆಹಣ್ಣು, ಹಣ್ಣುಕಾಯಿಯ ಒಂದು ತುಂಡು ತೆಂಗಿನ ತಿರುಳು, ಗಂಧ ಪ್ರಸಾದ, ತೀರ್ಥವನ್ನು ಕೊಟ್ಟರು. ಅದನ್ನು ತಿಂದ ಅಣ್ಣಪ್ಪ ಹೊಟ್ಟೆ ತುಂಬಿತು ಅಮ್ಮ ಎನ್ನುತ್ತಾನೆ. ಅಮ್ಮು ಪೆರ್ಗಡ್ತಿ ಅಚ್ಚರಿಯಿಂದ, ಅರೆ, ಒಂದು ಹಣ್ಣಿನಲ್ಲಿ ಹೊಟ್ಟೆ ತುಂಬಿತ, ತಮಾಷೆ ಮಾಡಬೇಡ ಮಗ ಎಂದು ಅವನನ್ನು ಬೀಡುವಿಗೆ ಕರ್ಕೊಂಡು ಬರ್ತಾರೆ. ಬೀಡುವಿನಲ್ಲಿ ಅವನಿಗೆ ಬಾಳೆ ಎಲೆಯಲ್ಲಿ ಅನ್ನ, ಸಾರು, ಪಾಯಸ, ಭಕ್ಷ್ಯ ಭೋಜ್ಯಗಳ ಊಟವನ್ನೇ ಬಡಿಸಿದರು. ಅಣ್ಣಪ್ಪ ಸಂತೃಪ್ತಿಯಿಂದ ಊಟ ಮಾಡಿ ಅಲ್ಲಿಂದ ಹೊರಡಲು ಎದ್ದು ನಿಲ್ಲುತ್ತಾನೆ. ಆಗ ಅಮ್ಮು ಪೆರ್ಗಡ್ತಿ, ಮಗು, ನಿನ್ನ ಅಪ್ಪ ಅಮ್ಮ ಯಾರು ಮಗು ಎಂದು ಕೇಳುತ್ತಾರೆ. ಆಗ ಅಣ್ಣಪ್ಪ, ನನ್ನ ತಂದೆ ಬುಳ್ಳಿಗುಡ್ಡೆಯಲ್ಲಿರುವ ಶಿವ, ನನ್ನ ತಾಯಿ ಪಾರ್ವತಿ ದೇವಿ ಎಂದು ಹೇಳಿ ಅಲ್ಲಿಂದ ಹೊರಡಲನುವಾದಾಗ ಮನೆಯ ಒಳಗಿನಿಂದ ನರಳಾಟ ಕೇಳುತ್ತದೆ. ಅಣ್ಣಪ್ಪ ಆಗ ಅದು ಯಾರು ತಾಯಿ ಎಂದು ಪ್ರಶ್ನಿಸುತ್ತಾನೆ. ಆಗ ಅಮ್ಮು, ಅವರು ನನ್ನ ಗಂಡ, ಅವರಿಗೆ ಪಕ್ಷವಾತವಾಗಿದೆ ಎನ್ನುತ್ತಾರೆ. ಆಗ ಅಣ್ಣಪ್ಪ, ನಾನೊಮ್ಮೆ ಅವರನ್ನು ನೋಡಬಹುದಾ ಎಂದಾಗ ಅಮ್ಮು, ನನ್ನ ಗಂಡನನ್ನೇ ನಾನು ಕೇಳಿ ಬರುತ್ತೇನೆ ಎಂದು ಹೇಳಿ ಒಳಗಡೆ ಹೋಗುತ್ತಾರೆ. ಅಮ್ಮು ಗಂಡನಲ್ಲಿ, ಇಲ್ಲಿಗೆ ಅಣ್ಣಪ್ಪ ಎನ್ನುವವ ಬಂದಿದ್ದಾನೆ, ಅವನು ನಿಮ್ಮನ್ನು ನೋಡಬೇಕಂತೆ ಅಂದಾಗ ಜಿನರಾಜ ಪೆರ್ಗಡೆರು ಅವನನ್ನು ಒಳಗಡೆ ಬರುವಂತೆ ತಿಳಿಸಿದರು. ಅಣ್ಣಪ್ಪ ಒಳಗಡೆ ಬಂದು ಕಷ್ಟ ಏನೆಂದು ಕೇಳುತ್ತಾನೆ. ಆಗ ಜಿನರಾಜರು, ಹನ್ನೆರಡು ವರ್ಷಗಳಿಂದ ಪಕ್ಷಪಾತದಿಂದ ನರಳುತ್ತಿದ್ದೇನೆ, ಎದ್ದು ನಡೆಯಲು ಸಾಧ್ಯವಾಗುತ್ತಿಲ್ಲ ಎಂದು ಕಣ್ಣೀರು ಹಾಕುತ್ತಾರೆ. ಆಗ ಅಣ್ಣಪ್ಪ, ನಾನೊಂದು ಮದ್ದು ಕೊಡುತ್ತೇನೆ ಎಂದು ಅಮ್ಮು ಅವರಲ್ಲಿ ಕೇಳುತ್ತಾನೆ. ಆಗ ಅಮ್ಮು ಅದಕ್ಕೆ ಒಪ್ಪುತ್ತಾರೆ. ಅಣ್ಣಪ್ಪ ಸಾಂಬಾರು ಬಳ್ಳಿಯ ಕೆಲವು ಎಲೆ ತೆಗೆದು ಶಿವನನ್ನು ಜಪಿಸಿ ಒಂಬತ್ತು ಗಿಡದ ಚಿಗುರು ಸೇರಿಸಿ ಅದನ್ನು ಕೈಯಲ್ಲಿ ಹಿಚುಕಿ ರಸ ತೆಗೆಯುತ್ತಾನೆ. ರಸವನ್ನು ಪೆರ್ಗಡೆಯವರಿಗೆ ಕುಡಿಯಲು ಕೊಟ್ಟು ಅದರ ಸಿಪ್ಪೆಯನ್ನು ಮೈಗೆ ಸವರಲು ಹೇಳುತ್ತಾನೆ. ಹಾಗೆಯೇ ಅಮ್ಮು ಅವರನ್ನು ಅದೇ ರೀತಿ ಮಾಡುತ್ತಾರೆ. ಸ್ವಲ್ಪ ಹೊತ್ತಾದ ಮೇಲೆ ಪೆರ್ಗಡೆ ನಿಧಾನಕ್ಕೆ ಎದ್ದು ಮಡದಿಯಲ್ಲಿ ಅಂಗಿ ಮತ್ತು ವೇಷ್ಟಿ ಕೇಳಿ ಅದನ್ನು ತಾನಾಗಿ ಸುತ್ತಿಕೊಂಡು ಬೆತ್ತ ಹಿಡಿದುಕೊಂಡು ಮೆಲ್ಲನೆ ನಡೆಯಲು ಶುರು ಮಾಡುತ್ತಾರೆ. ಒಮ್ಮೆಲೆ ಚೈತನ್ಯ ಬಂದ ಪೆರ್ಗಡೆ ಒಬ್ಬರೇ ನಡೆದಾಡಿ ತೋಟ ಸುತ್ತಿಕೊಂಡು ಬರ್ತಾರೆ. ಬೂಡಿಗೆ ಬಂದು ಹೊಟ್ಟೆ ತುಂಬ ಊಟ ಮಾಡುತ್ತಾರೆ. ತನ್ನ ಪ್ರೀತಿಯ ಮಗನನ್ನು ಮುದ್ದಾಡುತ್ತಾರೆ. ಅಣ್ಣಪ್ಪನನ್ನು ಕರೆದು, ನನ್ನ ಜೀವ ಉಳಿಸಿದ ನೀನು ಇಲ್ಲಿಂದ ಹೋಗಬಾರದೆಂದು ಅವರಲ್ಲಿ ವಿನಂತಿಸಿ ಮನೆಯಲ್ಲಿ ಕೆಲಸಕ್ಕೆ ನಿಲ್ಲಿಸುತ್ತಾರೆ.
dharmasthala daiva annappa ಸ್ವಾಮಿ ಕುಡುಮದಲ್ಲಿ ಮಾಡಿದ ಪವಾಡಗಳೇನು, ಅಣ್ಣಪ್ಪ ಕುಡುಮದಲ್ಲಿ ನೆಲೆ ನಿಂತದ್ದು ಯಾಕೆ, ಇದನ್ನೆಲ್ಲ ಹೇಳ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.